ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಬಂದು ಮಾಡಿದ್ರೆ ಸಿನಿಮಾ ಆಲ್ಮೋಸ್ಟ್ ಸಿನಿಮಾಗಳು ಸೂಪರ್ ಹಿಟ್ ಅಂತ ಬರುವಂಥದ್ದು ಈ ಜೋಗಿ ಅನ್ನೋ ಒಂದು ಫೇಮ್ ಆಗಲಿ, ಆ ಥರದ್ದಾಗಲಿ.
ಸರ್, ಸಿನಿಮಾ ಯಾಕೆ ಸರ್ ಜಂಗ್ಲಿ ಬಂತು? Junglee super duper hit, Arasu super duper hit.
As a villain.
As as hero ಎಷ್ಟು ಸಿನಿಮಾ ಮಾಡಿದೆ? ಹದಿನೆಂಟು ಸಿನಿಮಾ ನಾವು ಮಾಡಿದೆ ಅನ್ಸುತ್ತೆ, ಹದಿನೆಂಟು ಸಿನಿಮಾ ನಾವು ಮಾಡಿದೆ ಅನ್ಸುತ್ತೆ ಸರ್. ಮಾಡಿದ ಸಿನಿಮಾದಲ್ಲಿ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಯಾವತ್ತು ಸರ್ ನೋಡಿ ಸರ್, ಈಗ ನಾನು ಬಿಸ್ನೆಸ್ ಮನುಷ್ಯ ಅಲ್ಲ. First I an actor first. ಅದನ್ನ let me make it very clear sir. Hit flop ನನಗೆ ಸಂಬಂಧಪಟ್ಟಿದ್ದಲ್ಲ. It depends upon the entire team. Entire team ಸೇರಿದ್ರೇ ಅದು ಹಿಟ್ ಫ್ಲಾಪ್ ಆಗುತ್ತೆ. ನನ್ನೊಬ್ಬನ ರೆಸ್ಪಾನ್ಸಿಬಿಲಿಟಿ ಆಗಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ನನ್ನೊಬ್ಬನಿಂದ ಜೋಗಿ ಓಡಲಿಲ್ಲ ಸರ್ ಅದು, ಸಾರಿ, ನನ್ನೊಬ್ಬನಿಂದ ಪೂಜಾರಿ ಆಗಲಿಲ್ಲ. It's a team work, always a team work. ನನ್ನೊಬ್ಬನಿಂದ ಜಂಗ್ಲಿ ಆಗಲಿಲ್ಲ, ಅಥವಾ ನನ್ನೊಬ್ಬನಿಂದನೇ ಇನ್ನೊಂದು ಯಾವುದೋ ಸಿನಿಮಾ ಆಗಲಿಲ್ಲ. ಏನೇ ಆದ್ರೂ it becomes a team work. So I am responsible only for my character. You tell me, ನನ್ನ ಕ್ಯಾರೆಕ್ಟ್ರಲ್ಲಿ ಯಾವಾಗ ಜಸ್ಟಿಫಿಕೇಶನ್ ಕೊಟ್ಟಿಲ್ಲ ಆವಾಗ I will become the responsible person, I will be answerable. But when it comes to entire team, then entire team blame ಮಾಡಬೇಕಾಗತ್ತೆ. ನನಗೆ ನನಗೂ ಅದಕ್ಕೆ ಸಂಬಂಧ ಇಲ್ಲ. ನನ್ಗೆ ನೀವು ರೆಮ್ಯುನರೇಷನ್ ಕೊಡ್ತಿದ್ದೀರಾ, ನನ್ನ ಕತೆ ಇಷ್ಟ ಆಯಿತು, ನೀವು ರೆಮ್ಯುನರೇಷನ್ ಕೊಡ್ತಾ ಇದ್ದೀರಾ, ನಾನು ಈಸ್ಕೊಂತೀನಿ, ಡೇಟ್ ಕೊಡ್ತೀನಿ, ಬಂದು ಆ್ಯಕ್ಟ್ ಮಾಡ್ತೀನಿ, ಹೋಗ್ತೀನಿ. ನೀವು ಯಾವಾಗ ರಿಲೀಸ್ ಮಾಡ್ತೀರಾ ಅದು ನಿಮ್ ನಿಮಗೆ ಸೇರಿದ್ದು. ನೀವು ಜನ ಬಂದು ಥಿಯೇಟ್ರ್ ನೋಡಿದ್ರೆ ನಿಮಗೆ ದುಡ್ಡು ಬರುತ್ತಾ, ಅದ್ರಲ್ಲಿ ನೀವು ನನಗೆ ಏನಾದ್ರು ಶೇರ್ ಕೊಡ್ತೀರಾ?
ಬಟ್ ಆ ಟೈಮಲ್ಲಿ ಒಂದು ನಮ್ಗಳ ಹತ್ರನೇ ಹೇಳಿದ್ರಿ, ಹೀರೋಗಿಂತ ವಿಲನೇ ಬೆಟ್ರು ಅಂತ.
ಯಾರು ಹೇಳಿದ್ದು ಸರ್? ನಾನು ಹಂಗೆ ಯಾವತ್ತೂ ಹೇಳಿಲ್ಲ. ನಾನು ಯಾವತ್ತು ಎಲ್ಲರಿಗೂ ಹೇಳೋದು ಒಂದೇ, I always wanted to be an actor. I never bifurcated myself to be a hero, villain or something. I always, ನಾನು ಯಾವಾಗಲೂ ನಾನೊಬ್ಬ ಕಲಾವಿದನಾಗಬೇಕು ಅಂತಾನೆ ಹೊರಟವನ್ ಹೊರತು ನಾನು ಬೈಫರ್ಗೇಟ್ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ. ನಮ್ಮಪ್ಪ ಕಾಮಿಡಿ ಮಾಡ್ತಾ ಇದ್ರು, ವಿಲನ್ ಮಾಡ್ತಾ ಇದ್ರು, ಕ್ಯಾರೆಕ್ಟರ್ ಆಕ್ಟ್ ಮಾಡ್ತಾ ಇದ್ರು. He was doing everything possible. He was a fulfilled actor. I also wanted to be a fulfilled actor, not a branded one. Uh, just to be a villain, just uh, just to be a hero. No, sir, I wanted to do unique characters ಮಾಡ್ಬೇಕಾಗಿತ್ತು ನಾನು. ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇತ್ತು ಹೊರತು ನನಗೆ ಬೇರೆ ಏನು. ನನಗೆ main important, the main foundation, what is the script, how is the script, what is the story line, main the thing, how the character develops, how the character ends. These are the things was very important for me. ಇದೆಲ್ಲ ಕ್ರೈಟೀರಿಯಾ ಫುಲ್ಫಿಲ್ ಆದ್ರೆ ನಾನು ನೆಕ್ಸ್ಟ್ ಎಸ್ ಮಾಡ್ತೀನಿ ಸಿನಿಮಾ, ಇಲ್ಲ ಅಂದ್ರೆ ಇಲ್ಲ. Open statement, no, I will not do this movie. Simple.
Meanwhile Pavitra ಆಗುತ್ತೆ.
ಹಾಂ ಸರ್, ಆಗುತ್ತೆ. ಹ್ಮ್.
ಸುಚೇಂದ್ರ ಪ್ರಸಾದ್
ಹ್ಮ್.
ಅವರು ಸಪ್ರೇಟ್ ಆಗ್ತಾರೆ, ಸಪ್ರೇಟ್ ಆಗಿ ಇದ್ದಿರ್ತಾರೆ, ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್.
ಅಕ್ಕನ ಮದುವೆ
ಹ್ಮ್.
ಅಲ್ಲೇ ಫೋಟೋನು ಇದೆ. ಮಧ್ಯದಲ್ಲಿ ಬ್ರೇಕಪ್ ಆಗುತ್ತೆ ಅಕ್ಕಂದು ಸಂಸಾರ.
ಓಕೆ.
ಬ್ರೇಕಪ್ ಆಗಿ ಇನ್ನೊಬ್ರ ಜೊತೆ ಹೋದಾಗ ನಿಮ್ಗೆ ಏನು ಅನ್ಸಕ್ ಸ್ಟಾರ್ಟ್ ಆಯ್ತು ಅಮ್ಮನಿಗೆ ನಿಮಗೆ?
ಫಸ್ಟ್ ಆಫ್ ಆಲ್ ನಾನು ಇನ್ನೊಬ್ರು ಪರ್ಸನಲ್ ಲೈಫಿಗೆ ಇಂಟರ್ಫಿಯರ್ ಆಗಲ್ಲ, ಪ್ರೊಫೆಷನ್ ಲೈಫಲ್ಲಿ ಇಂಟರ್ಫಿಯರ್ ಆಗಲ್ಲ. ಅಂದರೆ ಈಗ ನಾವು ಒಂದೇ ಮನೆಯಲ್ಲಿದ್ದು ಒಂದೇ ಟೇಬಲ್ ಮೇಲೆ ಊಟ ಮಾಡ್ತಿದ್ರೆ ನಾವು ಬರೀ ನಮ್ಮ ನಮ್ಮ ವಿಷಯಗಳನ್ನ ಮಾತಾಡ್ತೀವಿ ಹೊರತು ಪ್ರೊಫೆಷನ್ ವಿಷಯ ಪರ್ಸನಲ್ ವಿಷಯ ಯಾವುದನ್ನು ಯಾವತ್ತೂ ಡಿಸ್ಕಸ್ ಮಾಡೋ ಅಂತ ಇದನ್ನ ಇಟ್ಕೊಂಡಿಲ್ಲ ನಾವು. Every individual has got individual choices, ಅವ್ರವ್ರದ್ದು choices ಇರುತ್ತೆ ಸರ್. ಅದಕ್ಕೆ ಈಗ ನಾನು ಸಿಗರೇಟ್ ಸೇದ್ತೀನಿ, ಅದು ನನ್ನ ಚಾಯ್ಸ್. ಸಿಗರೇಟ್ ಸೇದ್ಬೇಡ ಅನ್ನೋದು ನನ್ನ ಹೆಂಡತಿ ಚಾಯ್ಸ್. ಸೊ ನನ್ನ ಚಾಯ್ಸ್ ಅದು. So I choose to smoke, that is my choice. ಅವಳು ಹೇಳ್ತಾಳೆ ನೀನ್ ಸೇದಬಾರ್ದು, that is my choice ಅಂತ. Now it is understanding. So okay, there is a limitation to smoke. ಈ ಥರ ಜೀವನ ನಡೀಬೇಕಾಗತ್ತೆ. ಇಲ್ಲಿ ನಾನು ಹೇಳೋದೇನಂದ್ರೆ ಅವ್ರವ್ರ ಚಾಯ್ಸ್ ಅವ್ರವ್ರದ್ದು. ಸೊ ನಾನು ಯಾರು ಇಂಟರ್ಫಿಯರ್ ಆಗಲ್ಲ. ನಾನು ನನ್ನ ಹೆಂಡತಿ ನನ್ನ ಮಗ ಬಿಟ್ಟರೆ ನಾವು ಯಾವುದು ಬೇರೆ ಯಾವ ವಿಷಯಕ್ಕೂ ಇಂಟರ್ಫಿಯರ್ ಆಗಲ್ಲ. And if you want further more details, we please contact Pavitra Lokesh for this.
ಇಲ್ಲ, ನಾನು ಒಂದ್ ಒಂದ್ ಕೇಳಕ್ಕೆ ಇಷ್ಟಪಡ್ತೀನಿ, pavitra lokesh ಮದುವೆ ಆಗಿದೆ ಇಲ್ಲಿ,
ಅವಳನ್ನೇ ಕೇಳ್ಬೇಕು ನೀವು.
ಯಾಕೆ ಹೋಗಿಲ್ವಾ?
ನಾನು ಎಲ್ಲಿ, I was so busy sir. ನಾನು ಮಧ್ಯದಲ್ಲಿ ಹೇಳದ್ನಲ್ಲ, ಈ ಈ ನೈಂಟಿ ಸೆವೆನ್ನಿಂದ ಆಲ್ಮೋಸ್ಟ್ ಟೂ ತೌಸಂಡ್ ಅಲ್ಲಲ್ಲ ಸಾರಿ ಟೂ ತೌಸಂಡ್ ಸೆವೆನ್ನಿಂದ ಟೂ ತೌಸಂಡ್ ಟ್ವೆಂಟಿವರೆಗೂ ನನ್ನ ಲೈಫೇ was totally in a different track sir. ನಾನು ನನ್ನ ಹೆಂಗೆ ಅಂದರೆ ನಾನು I was only busy with work. Corona ಬಂತು ನೋಡಿ ಸರ್, ಆ three years that is where ಈ ಬಿಗ್ ಬಾಸ್ ಅಲ್ಲೊಂದು ಸ್ವಲ್ಪ ರಿಯಲೈಸೇಷನ್ ಆಫ್ ಲೈಫ್, ಕರೋನಲ್ಲಿ ಒಂದು ಸ್ವಲ್ಪ ರಿಯಲೈಸೇಷನ್ ಆಫ್ ಲೈಫ್, ಇವೆರಡು ಸಹ ಇವೆರಡು ಪಾಠ ಕಲಿಸ್ತು ನೋಡಿ ಸರ್. ನನ್ನ ಟರ್ನ್ ಮಾಡ್ಬಿಡ್ತಂಗೆ totally. It turn me to the next level. ಅಂದರೆ I transform myself towards divine.
ಇಲ್ಲ, ನಾನು ಎಲ್ಲಿಗೆ ಬರ್ತಾ ಇದ್ದೀನಿ, ಏನಕ್ಕೆ ಬರ್ತಾ ಇದ್ದೀನಿ ಅಂದ್ರೆ,
ಹ್ಮ್
ಮದುವೆ ಆಗಿದೆ ಎಲ್ಲಿ ಅಂತ ನಿಮ್ಗೆ ಗೊತ್ತಿಲ್ಲದವರು ಜೊತೆಲಿ ಎಲ್ಲ ಓಡಾಡ್ತಾ ಇದ್ರಿ ನೀವು, ಸುಚೇಂದ್ರ ಪ್ರಸಾದ್.
ಹ್ಮ್ ಹ್ಮ್ ಹೌದು, ಈಗಲೂ ಟಚ್ ಅಲ್ಲಿ ಇದ್ದೀನಿ ಸುಚೇಂದ್ರ ಪ್ರಸಾದ್ ಜೊತೆಲಿ. ಎಸ್.
So all of a sudden ಇದ್ದಕ್ಕಿದ್ದಂಗೆ ನರೇಶನ್ ಜೊತೆ ಹೋದಾಗ ನಿಮ್ಗೆ ಅಮ್ಮನಿಗೆ ಫಸ್ಟ್ ಆಫ್ ಆಲ್ ಏನ್ ಅನ್ಸಿರ್ಬೋದು, ನಿಮ್ಗೆ ಏನ್ ಅನ್ಸ್ತು ಅಂತ ಅಂದ್ಬಿಟ್ಟು ಗೊತ್ತಾಗತ್ತಾ?
ಇದೇ ವಿಷಯ ಅದನ್ನೇ ಹೇಳಿದ್ದು ನಾನು. ಆ, ನಮ್ಮ ಅಮ್ಮನ ರಿಯಾಕ್ಷನ್ ಕೇಳಕ್ ಹೋಗಿಲ್ಲ, ನಮ್ಮ ಅಕ್ಕನೊಂದು ವಿಷಯನ ಅವಳ ಹತ್ರನೂ ಕೇಳಕ್ ಹೋಗಿಲ್ಲ. ಆದ್ರೆ ಯಾವುದೇ ಟೈಮಲ್ಲಿ ಯಾವುದೇ ಪ್ರೆಸ್ ಅವರು ಈ ಪ್ರಶ್ನೆ ಕೇಳಿದಾಗ ನಾವು ಒಂದೇ ಒಂದು ಒಂದು ಉತ್ತರ ಕೊಡೋದು, you please talk to her about her life, I don't know. You want to know about me, please ask me ಅಂತ ಹೇಳ್ತೀನಿ. ಇದೆ ಇದೆ ನಮ್ಮ ತಾಯಿ ಈ ಈ ಇದು ನಡಿಬೇಕಾದ್ರೆ ನಾನು ಮನೇಲಿದ್ದೆ. ಆ್ಯಕ್ಚುಲಿ ತುಂಬ ಕ್ಯಾಮ್ರಾಗಳು ಮನೆ ಮುಂದೆ, ನಾನು ಆಚೆ ಹೋಗಂಗೇ ಇಲ್ಲ, ಆ ಲೆವೆಲ್ಗೆ ಕ್ಯಾಮ್ರಾಗಳು ಇಟ್ಕೊಂಡಿದ್ರು. ನಾನು ಆಚೆ ಸಿಕ್ಕಿದಾಗ ಕೇಳಿದಾಗ್ಲೂ ಡೈರೆಕ್ಟಾಗಿ ಉತ್ತರ ಕೊಡ್ತಾ ಇದ್ದೆ, you are asking a wrong person, please go ask the right person, I am never concerned with this. ಯಾಕಂದ್ರೆ ಸರ್, ನಾನು ನನ್ನ ಲೈಫು ನಾನು ತಪ್ಪು ಮಾಡಿದಾಗ ನಾನು ನಾನು ನಾನೇ ಖುದ್ದಾಗಿ ನಿಂತ್ಕೊಂಡು ರೆಕ್ಟಿಫೈ ಮಾಡ್ಕೊಂಡಿದ್ದೀನಿ. ನನ್ನ ತಪ್ಪನ್ನ ನಾನು ತಿದ್ಕೊಂಡು ನಾನು.
ಆ ಟೈಮಲ್ಲಿ ಪವಿತ್ರ ನಿಮ್ಮ ಲೈಫ್ ಎಂಟರ್ ಆಗಿದೆ, ಮಾತಾಡಿದ್ರ? ನಿಮ್ಮ ಪ್ರಾಬ್ಲಮ್ ಅವಾಗಿದ್ದಾಗ ಪವಿತ್ರ ಯಾವ ತರ ಬಂದ್ ನಿಮ್ಮ ನೀನ್ ಹಿಂಗ್ ಮಾಡಿದ್ಯಾಕೋ, ಹಿಂಗ್ ತಪ್ಪು ಮಾಡ್ತಿದ್ಯಾ, ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ಟೆಲ್ಲ ಬಂದಿದ್ರ?
ಸರ್ ಇಲ್ಲಿ ಇಲ್ಲ, ನೋ ನೋ ನೋ. ಅದೇ ಈ ಕೇಸ್ಗಳೆಲ್ಲ ಆಯ್ತಲ್ಲ, ಅವಾಗ ಪೀಪಲ್ ರಿಯಾಕ್ಟೆಡ್, ಓ ಏನಿದು ನಮ್ಮೆಲ್ಲ ಕೋರ್ಟ್ಗೆಲ್ಲ ಕರೆಯೋ ಲೆವೆಲ್ಗೆ ಆಗೋಯ್ತಲ್ಲ ಇದು, ಆ ಥರ ಎಲ್ಲ ಆಯ್ತು. Then I said no, this is ನಾನು ಮಾಡ್ಕೊಂಡ್ರ ನಾನು ತುಳಿದು ಬಿಟ್ಟಿದ್ದೀನಿ ಹೊಲಸನ್ನ, ನಾನೇ ಅದನ್ನ ಕ್ಲೀನ್ ಮಾಡ್ಕೋಬೇಕು. ನಾನು ಕ್ಲೀನ್ ಮಾಡ್ಕೊತೀನಿ, ನಂಗೆ ಗೊತ್ತು ಹೆಂಗೆ ಕ್ಲೀನ್ ಮಾಡ್ಕೋಬೇಕು, ಲೀಗಲಿ ಹೆಂಗೆ ಕ್ಲೀನ್ ಮಾಡ್ಕೋಬೇಕು ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಆಗಿ ಏನು ಹೇಳ್ತಾರೆ ಕುಂಭಮೇಳಲ್ಲಿ ಸ್ನಾನ ಮಾಡ್ಕೊಂಡು ಬಂದಂಗೆ ನೀಟಾಗಿ ಕೂತಿದ್ದೀನಿ ಸರ್.
ಪವಿತ್ರ ಯಾವ ತರ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನಾನು ಇಂಥ ಕಷ್ಟ ಆಗಿತ್ತು ಅನುಭವಿಸಿದ್ದೀನಿ ಈ ತರ?
ನೆವರ್ ನೆವರ್ ಸರ್. ಅಂದ್ರೆ ಏನಾಗುತ್ತೆ ಅಂದ್ರೆ, ಒಂದು she is very busy in Telugu, okay, so ಹಾಗಾಗಿ ನಮ್ಗೆ ಇಂಟ್ರಾಕ್ಷನ್ಸೇ ಕಮ್ಮಿ. ನಾನು ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೋಗ್ಲಿಲ್ಲ, ನಾನು ಕನ್ನಡ ಬಿಟ್ಟು ಬೇರೆ ಭಾಷೆಗೆ ಹೋಗ್ಲಿಲ್ಲ ನಾನು. ಸೊ ನಂದು ಇಲ್ಲೇ, ಅಲ್ಲಿ ತೆಲುಗುಲ್ಲಿ ನಾನು ಸಿನಿಮಾ ಮಾಡ್ತಾ ಇದ್ದಿದ್ದರೆ then I would have known much more in detail few things which I am not. ನನಗೆ ಯಾರು ಅಷ್ಟು ಪರಿಚಯನೂ ಇಲ್ಲ, ನಾನು ಆ ಕಡೆ ಹೋಗೋಕ್ಕೂ ವಾಲಕ್ಕೂ ಇಷ್ಟ ಇಲ್ಲ. It's not that I don't get offers from Tamil and Telugu, but I was ನಾನು ಮೊದಲಿಂದನೂ I was very particular, Kannada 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 Kannada. So ಇದೇ ಫ್ಲೋ ಅಲ್ಲಿ ನಾನು ಓದೋನು. So there's nothing which I am.
ಆ ಪವಿತ್ರನ ಯಾವತ್ತೂ ನಿಮ್ಮ ಮದ್ವೆನೇ ಹೇಳ್ಕೊಳ್ಳಲ್ಲ.
ಇಲ್ಲ sir, she is cut throat ಅವಳು. ಏನ್ ನಾನು ಏನು ಕೇಳಲ್ಲ, ಅವಳು ಏನು ಹೇಳಲ್ಲ. Stubborn and I am also stubborn. Yes, if anything goes wrong, I am always there for her. If anything goes wrong to me, she is always there for me. ನಮ್ಮ ಫ್ಯಾಮಿಲಿ ಹಂಗಿದ್ವಿ ಸರ್. ಯಾರಿಗಾನ ಹೆಚ್ಚು ಕಮ್ಮಿ ಆಯ್ತು ಅಂದರೆ ಆ ಮೂಮೆಂಟ್ಲಿ ನಾವೆಲ್ಲರೂ will be there ಅಷ್ಟೆ.
ನಾನು ಹೇಳ್ತಿರೋದೇನಂದ್ರೆ, ಯಾತಕ್ಕೆ ನಿಮಗೆ ಕೇಳ್ತಾ ಇದ್ದೀನಿ ಪ್ರಶ್ನೆ ಅಂದ್ರೆ, ಇದ್ದಕ್ಕಿದ್ದಂಗೆ ಒಂದು ಮೀಡಿಯಾದಲ್ಲಿ ಒಂದು ನ್ಯೂಸ್ ಸ್ಟಾರ್ಟ್ ಆಗುತ್ತೆ, ಅವರಿಬ್ರು ಲಿವಿಂಗ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ.
ಹ್ಮ್
ಹಾಗಾಗಿ ಮದ್ವೆ ಆಗಿ ಹೋಗಿದ್ರ ಅಂತ ನಿಮಗೆ ಕೇಳಿದ್ದು.
<laughs> ಅಷ್ಟು ಆ ಮೀಡಿಯಾದವ್ರನ್ನೇ ಕೇಳ್ಬೇಕು ಸರ್, ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ ಅದು.
ಅಲ್ಲ, ನೀವು ಕ್ಲಾರಿಫೈ ಮಾಡ್ಬಿಟ್ರೆ ಆ ಪಾಯಿಂಟ್ ಬಿದ್ದೇ ಹೋಗ್ತದೆ.
ಅಲ್ಲ ನಾನ್ ಅಲ್ಲ ನನ್ ನನಗೆ ನನಗೆ ನನ್ ಇವಾಗ ನೀವ್ ಹೇಳ್ತಾ ಇದ್ಮೇಲೆ ನನ್ಗೆ ಗೊತ್ತಾಗ್ತಿರೋದು ಲಿವ್ ಇನ್ ರಿಲೇಶನ್ಶಿಪ್ ಅಂದ್ರೆ ಎರಡು ಮಕ್ಕಳು ತಂದೆ ಹೆಂಗಾಗ್ತಾರೆ ಅವ್ರು?
ಮದುವೆ ಆಗಿರ್ಲಿಲ್ಲ ಅಂತ.
I don't know, sir. Then you please ask them to provide some documentations and things and ask uh, Suchendra Prasad, ask Pavitra Lokesh.
ನಾನು ಆ ರೀಸನ್ಗೆ ನಾನು ಕೇಳಿದ್ದು, ನಿಮ್ಮ ಮದುವೆಗೆ ಹೋಗಿದ್ರ ಅಂತ ಕೇಳಿದ ಅದಕ್ಕೆ.
ಮದುವೆಗೆ ನಾನು ಯಾವತ್ತೂ ಎಲ್ಲೂ ಹೋಗಿಲ್ಲ ಸರ್. ನನ್ನ ನನಗೆ ಸಿ ಬೇಸಿಕಲಿ ನಾಯಿನೆರಳು ಟೈಮಲ್ಲಿ ಅವಳಿಗೆ ಅವಾರ್ಡ್ ಬಂತು. ಜೋಗಿಗೆ ಶಿವಣ್ಣಂಗೆ ಬೆಸ್ಟ್ ಹೀರೋ, ಅಕ್ಕಂಗೆ ಬೆಸ್ಟ್ ಹೀರೋಯಿನ್ ಅವಾರ್ಡ್ ಬಂತು. ಆ ಟೈಮಲ್ಲಿ ನಾನು ಅಮ್ಮ ಎಲ್ಲ ಒಟ್ಟಿಗೆ ಹೋಗಿದ್ದು. That is when first time I met Suchendra Prasad. ಒಳ್ಳೆ ಕಲಾವಿದರು ಅಂತ ಗೊತ್ತಿತ್ತು, ಅಷ್ಟು ಬಿಟ್ಟರೆ ನನಗೇನು ಅಷ್ಟು ಗೊತ್ತಿರಲಿಲ್ಲ. ತುಂಬ ಸೀರಿಯಲ್ಸ್ಗಳಲ್ಲಿ ಕಾಣಿಸ್ಕೊಂಡಿದ್ದು ಗಮನ ಹರಿಸಿತ್ತು ಅಷ್ಟೇ. ಅದು ಬಿಟ್ಟರೆ nothing else. But we were always close and still now also we we ನಾನು ಇವತ್ತು ಅವ್ರನ್ನ ಚೆನ್ನಾಗಿ ಮಾತಾ ಅವರು ನನ್ನ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. We both are in touch. ನನ್ಗೆ ಅದು ಬಿಟ್ಟು live in relationship, marriage and all those things ನಾ ಹೇಳದ್ನಲ್ಲ ಸರ್, ನನ್ನ ವಿಷಯದಲ್ಲಿ I took my responsibility of clearing my mistakes. So I have done my duty. Other than that I don't know. ನನ್ನ ವಿಷಯ ಮಾತ್ರ ನಂದು, ನನ್ನ ಹೆಂಡ್ತಿದು, ನನ್ನ ಮಗಂದಾದರೆ I can answer. ಬೇರೆಯವ್ರದ್ದು ನನ್ನ ಅಂದರೆ ಬೇರೆಯವ್ರು ಅಂದರೆ ನನ್ನ ಫ್ಯಾಮಿಲಿಲೇ ನನ್ನ ಅಕ್ಕ, ಅವಳ ಪರ್ಸ್ನಲ್ ಲೈಫ್ ನಾನು I will not interfere because she is elder to me. ನನಗಿಂತ ಎರಡು ವರ್ಷ ದೊಡ್ಡವಳು. ಸೊ ನನಗಿಂತ ಜಾಸ್ತಿ ಹೆಣ್ಮಕ್ಳಿಗೆ ಬುದ್ಧಿ ಜಾಸ್ತಿ ಗಂಡು ಮಕ್ಳಿಗಿಂತ. ಸೊ ಅವಳು ಏನೇ ಡಿಸಿಷನ್ ತೊಗೊಂಡಿದ್ದು ಕರೆಕ್ಟಾಗಿ ತೊಗೊಂಡಿರ್ತಾಳೆ. So you should ask her.
Chitraloka Chitraloka.